ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೊಸ ವರ್ಷ ಬಂತು. ಹೊಸ ವರ್ಷದ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ಏನಾದ್ರೂ shocking ಕಾದಿದ್ಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇರೋದು. ಯಾಕಂದ್ರೆ ಹೊಸ ವರ್ಷಕ್ಕೆ ಸಿಟಿ ಜನರಿಗೆ shocking ನ್ಯೂಸ್. ಮುಂದಿನ ವರ್ಷ ಮತ್ತಷ್ಟು ಈ ಕಾವೇರಿ ನೀರು ಕಾಸ್ಟ್ಲಿ ಆಗ್ತಾ ಇದೆ. ನೀರಿನ ದರ ಏರಿಕೆಗೆ ಜಲಮಂಡಳಿ ಮೆಗಾ ಪ್ಲಾನ್ ಮಾಡಿಕೊಂಡಿದೆ. ಜಲಮಂಡಳಿಯಿಂದ ಜನರಿಗೆ ದರ ಏರಿಕೆಯ ಬರೆ ಈಗ ಏಪ್ರಿಲ್ನಲ್ಲಿ ಕಾವೇರಿ ನೀರಿನ ದರ ಶೇಕಡಾ ಮೂರರಷ್ಟು ಏರಿಕೆ ಆಗುತ್ತೆ. ನೀರಿನ ದರವನ್ನ ಹೆಚ್ಚಳ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಒಂದಷ್ಟು ಚಿಂತನೆಗಳು ನಡೀತಾ ಇದ್ವು. ಅದೇ ನಿಟ್ಟಿನಲ್ಲಿ ಈಗ ಮುಂದಿನ ವರ್ಷದಿಂದ ಕಾವೇರಿ ನೀರು ಕೂಡ ದುಬಾರಿ. ಒಂದು ಕಡೆಯಲ್ಲಿ ಬೇರೆ ಬೇರೆ ವಿಚಾರಗಳು ದುಬಾರಿ ಆಗ್ತಾ ಇದೆ ಕಾಸ್ಟ್ಲಿ ದುನಿಯಾದಲ್ಲಿ.
ಇಲ್ಲ, ವಾಟರ್ ಟ್ಯಾಂಕರ್ದು ನಾನು ಆಗಲೇ ಹೇಳಿದ ಪ್ರಕಾರ ಖಾಸಗಿ ಟ್ಯಾಂಕರ್ಗಿಂತ ನಾವು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ವಿ ಮತ್ತು ಗುಣಮಟ್ಟ ಕಾವೇರಿ ನೀರನ್ನು ಕೊಡ್ತಾ ಇದ್ವಿ ಮತ್ತು ಡೋರ್ನಲ್ಲಿ ಡೆಲಿವರಿ ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ಡಿಲೇ ಆಗ್ತಾ ಇಲ್ಲ ಅಂತ ಒಳ್ಳೆ ಬೆಂಬಲ ಇದೆ. ಜನರು ಬಹಳ ಬೆಂಬಲ ಕೊಟ್ಟಿದ್ದಾರೆ. ಸೊ ಈ ಯೋಜನೆಯನ್ನು ಇನ್ನೂ ವ್ಯಾಪಕವಾಗಿ ಜಾರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸಮ್ಮರಲ್ಲಿ ಸರ್ ಡಿಮ್ಯಾಂಡ್ ಜಾಸ್ತಿ
ಸಮ್ಮರ್ನಲ್ಲಿ ನಾವು ಖಂಡಿತ ಮಾಡ್ತೀವಿ. ಹ್ಮ್
ಅಲ್ಲ, ಹೇಗೆ ಸರ್ ಫುಲ್ಫಿಲ್ ಮಾಡೋಕ್ಕೆ? ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ.
ಡಿಮಾಂಡ್ ಜಾಸ್ತಿ ಆದರೆ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಸೊ ಖಂಡಿತ ಅದನ್ನು ಫುಲ್ಫಿಲ್ ಮಾಡ್ತೀವಿ.
ಸರ್, ಇದು ಮತ್ತೆ
ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೊಸ ವರ್ಷ ಬಂತು. ಹೊಸ ವರ್ಷದ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ಏನಾದ್ರೂ shocking ಕಾದಿದ್ಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇರೋದು. ಯಾಕಂದ್ರೆ ಹೊಸ ವರ್ಷಕ್ಕೆ ಸಿಟಿ ಜನರಿಗೆ shocking ನ್ಯೂಸ್. ಮುಂದಿನ ವರ್ಷ ಮತ್ತಷ್ಟು ಈ ಕಾವೇರಿ ನೀರು ಕಾಸ್ಟ್ಲಿ ಆಗ್ತಾ ಇದೆ. ನೀರಿನ ದರ ಏರಿಕೆಗೆ ಜಲಮಂಡಳಿ ಮೆಗಾ ಪ್ಲಾನ್ ಮಾಡಿಕೊಂಡಿದೆ. ಜಲಮಂಡಳಿಯಿಂದ ಜನರಿಗೆ ದರ ಏರಿಕೆಯ ಬರೆ ಈಗ ಏಪ್ರಿಲ್ನಲ್ಲಿ ಕಾವೇರಿ ನೀರಿನ ದರ ಶೇಕಡಾ ಮೂರರಷ್ಟು ಏರಿಕೆ ಆಗುತ್ತೆ. ನೀರಿನ ದರವನ್ನ ಹೆಚ್ಚಳ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಒಂದಷ್ಟು ಚಿಂತನೆಗಳು ನಡೀತಾ ಇದ್ವು. ಅದೇ ನಿಟ್ಟಿನಲ್ಲಿ ಈಗ ಮುಂದಿನ ವರ್ಷದಿಂದ ಕಾವೇರಿ ನೀರು ಕೂಡ ದುಬಾರಿ. ಒಂದು ಕಡೆಯಲ್ಲಿ ಬೇರೆ ಬೇರೆ ವಿಚಾರಗಳು ದುಬಾರಿ ಆಗ್ತಾ ಇದೆ ಕಾಸ್ಟ್ಲಿ ದುನಿಯಾದಲ್ಲಿ.
ಇಲ್ಲ, ವಾಟರ್ ಟ್ಯಾಂಕರ್ದು ನಾನು ಆಗಲೇ ಹೇಳಿದ ಪ್ರಕಾರ ಖಾಸಗಿ ಟ್ಯಾಂಕರ್ಗಿಂತ ನಾವು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ವಿ ಮತ್ತು ಗುಣಮಟ್ಟ ಕಾವೇರಿ ನೀರನ್ನು ಕೊಡ್ತಾ ಇದ್ವಿ ಮತ್ತು ಡೋರ್ನಲ್ಲಿ ಡೆಲಿವರಿ ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ಡಿಲೇ ಆಗ್ತಾ ಇಲ್ಲ ಅಂತ ಒಳ್ಳೆ ಬೆಂಬಲ ಇದೆ. ಜನರು ಬಹಳ ಬೆಂಬಲ ಕೊಟ್ಟಿದ್ದಾರೆ. ಸೊ ಈ ಯೋಜನೆಯನ್ನು ಇನ್ನೂ ವ್ಯಾಪಕವಾಗಿ ಜಾರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸಮ್ಮರಲ್ಲಿ ಸರ್ ಡಿಮ್ಯಾಂಡ್ ಜಾಸ್ತಿ
ಸಮ್ಮರ್ನಲ್ಲಿ ನಾವು ಖಂಡಿತ ಮಾಡ್ತೀವಿ. ಹ್ಮ್
ಅಲ್ಲ, ಹೇಗೆ ಸರ್ ಫುಲ್ಫಿಲ್ ಮಾಡೋಕ್ಕೆ? ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ.
ಡಿಮಾಂಡ್ ಜಾಸ್ತಿ ಆದರೆ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಸೊ ಖಂಡಿತ ಅದನ್ನು ಫುಲ್ಫಿಲ್ ಮಾಡ್ತೀವಿ.
ಸರ್, ಇದು ಮತ್ತೆ.
ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೊಸ ವರ್ಷ ಬಂತು. ಹೊಸ ವರ್ಷದ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ಏನಾದ್ರೂ shocking ಕಾದಿದ್ಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇರೋದು. ಯಾಕಂದ್ರೆ ಹೊಸ ವರ್ಷಕ್ಕೆ ಸಿಟಿ ಜನರಿಗೆ shocking ನ್ಯೂಸ್. ಮುಂದಿನ ವರ್ಷ ಮತ್ತಷ್ಟು ಈ ಕಾವೇರಿ ನೀರು ಕಾಸ್ಟ್ಲಿ ಆಗ್ತಾ ಇದೆ. ನೀರಿನ ದರ ಏರಿಕೆಗೆ ಜಲಮಂಡಳಿ ಮೆಗಾ ಪ್ಲಾನ್ ಮಾಡಿಕೊಂಡಿದೆ. ಜಲಮಂಡಳಿಯಿಂದ ಜನರಿಗೆ ದರ ಏರಿಕೆಯ ಬರೆ ಈಗ. ಏಪ್ರಿಲ್ನಲ್ಲಿ ಕಾವೇರಿ ನೀರಿನ ದರ ಶೇಕಡಾ ಮೂರರಷ್ಟು ಏರಿಕೆ ಆಗುತ್ತೆ. ನೀರಿನ ದರವನ್ನ ಹೆಚ್ಚಳ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಒಂದಷ್ಟು ಚಿಂತನೆಗಳು ನಡೀತಾ ಇದ್ವು. ಅದೇ ನಿಟ್ಟಿನಲ್ಲಿ ಈಗ ಮುಂದಿನ ವರ್ಷದಿಂದ ಕಾವೇರಿ ನೀರು ಕೂಡ ದುಬಾರಿ. ಒಂದು ಕಡೆಯಲ್ಲಿ ಬೇರೆ ಬೇರೆ ವಿಚಾರಗಳು ದುಬಾರಿ ಆಗ್ತಾ ಇದೆ ಕಾಸ್ಟ್ಲಿ ದುನಿಯಾದಲ್ಲಿ.
ಇಲ್ಲ, ವಾಟರ್ ಟ್ಯಾಂಕರ್ದು ನಾನು ಆಗಲೇ ಹೇಳಿದ ಪ್ರಕಾರ ಖಾಸಗಿ ಟ್ಯಾಂಕರ್ಗಿಂತ ನಾವು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ವಿ ಮತ್ತು ಗುಣಮಟ್ಟ ಕಾವೇರಿ ನೀರನ್ನು ಕೊಡ್ತಾ ಇದ್ವಿ ಮತ್ತು ಡೋರ್ನಲ್ಲಿ ಡೆಲಿವರಿ ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ಡಿಲೇ ಆಗ್ತಾ ಇಲ್ಲ ಅಂತ ಒಳ್ಳೆ ಬೆಂಬಲ ಇದೆ. ಜನರು ಭಾಳ ಬೆಂಬಲ ಕೊಟ್ಟಿದ್ದಾರೆ. ಸೊ ಈ ಯೋಜನೆಯನ್ನು ಇನ್ನೂ ವ್ಯಾಪ್ ವ್ಯಾಪಕವಾಗಿ ಜಾರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸಮ್ಮರಲ್ಲಿ ಸರ್ ಡಿಮ್ಯಾಂಡ್ಸ್ ಜಾಸ್ತಿ
ಸಮ್ಮರ್ನಲ್ಲಿ ನಾವು ಖಂಡಿತ ಮಾಡ್ತೀವಿ. ಹ್ಮ್
ಅಲ್ಲ, ಹೇಗೆ ಸರ್ ಫುಲ್ಫಿಲ್ ಮಾಡೋಕ್ಕೆ? ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ.
ಡಿಮಾಂಡ್ ಜಾಸ್ತಿ ಆದರೆ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಸೊ ಖಂಡಿತ ಅದನ್ನು ಫುಲ್ಫಿಲ್ ಮಾಡ್ತೀವಿ.
ಸರ್, ಇದು ಮತ್ತೆ
ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೊಸ ವರ್ಷ ಬಂತು. ಹೊಸ ವರ್ಷದ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ಏನಾದ್ರೂ shocking ಕಾದಿದ್ಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇರೋದು. ಯಾಕಂದ್ರೆ ಹೊಸ ವರ್ಷಕ್ಕೆ ಸಿಟಿ ಜನರಿಗೆ shocking ನ್ಯೂಸ್. ಮುಂದಿನ ವರ್ಷ ಮತ್ತಷ್ಟು ಈ ಕಾವೇರಿ ನೀರು ಕಾಸ್ಟ್ಲಿ ಆಗ್ತಾ ಇದೆ. ನೀರಿನ ದರ ಏರಿಕೆಗೆ ಜಲಮಂಡಳಿ ಮೆಗಾ ಪ್ಲಾನ್ ಮಾಡಿಕೊಂಡಿದೆ. ಜಲಮಂಡಳಿಯಿಂದ ಜನರಿಗೆ ದರ ಏರಿಕೆಯ ಬರೆ ಈಗ. ಏಪ್ರಿಲ್ನಲ್ಲಿ ಕಾವೇರಿ ನೀರಿನ ದರ ಶೇಕಡಾ ಮೂರರಷ್ಟು ಏರಿಕೆ ಆಗುತ್ತೆ. ನೀರಿನ ದರವನ್ನ ಹೆಚ್ಚಳ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಒಂದಷ್ಟು ಚಿಂತನೆಗಳು ನಡೀತಾ ಇದ್ವು. ಅದೇ ನಿಟ್ಟಿನಲ್ಲಿ ಈಗ ಮುಂದಿನ ವರ್ಷದಿಂದ ಕಾವೇರಿ ನೀರು ಕೂಡ ದುಬಾರಿ. ಒಂದು ಕಡೆಯಲ್ಲಿ ಬೇರೆ ಬೇರೆ ವಿಚಾರಗಳು ದುಬಾರಿ ಆಗ್ತಾ ಇದೆ ಕಾಸ್ಟ್ಲಿ ದುನಿಯಾದಲ್ಲಿ.
ಇಲ್ಲ, ವಾಟರ್ ಟ್ಯಾಂಕರ್ದು ನಾನು ಆಗಲೇ ಹೇಳಿದ ಪ್ರಕಾರ ಖಾಸಗಿ ಟ್ಯಾಂಕರ್ಗಿಂತ ನಾವು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ವಿ ಮತ್ತು ಗುಣಮಟ್ಟ ಕಾವೇರಿ ನೀರನ್ನು ಕೊಡ್ತಾ ಇದ್ವಿ ಮತ್ತು ಡೋರ್ನಲ್ಲಿ ಡೆಲಿವರಿ ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ಡಿಲೇ ಆಗ್ತಾ ಇಲ್ಲ ಅಂತ ಒಳ್ಳೆ ಬೆಂಬಲ ಇದೆ. ಜನರು ಭಾಳ ಬೆಂಬಲ ಕೊಟ್ಟಿದ್ದಾರೆ. ಸೊ ಈ ಯೋಜನೆಯನ್ನು ಇನ್ನೂ ವ್ಯಾಪ್ ವ್ಯಾಪಕವಾಗಿ ಜಾರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸಮ್ಮರಲ್ಲಿ ಸರ್ ಡಿಮ್ಯಾಂಡ್ಸ್ ಜಾಸ್ತಿ
ಸಮ್ಮರ್ನಲ್ಲಿ ನಾವು ಖಂಡಿತ ಮಾಡ್ತೀವಿ. ಹ್ಮ್
ಅಲ್ಲ, ಹೇಗೆ ಸರ್ ಫುಲ್ಫಿಲ್ ಮಾಡೋಕ್ಕೆ? ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ.
ಡಿಮಾಂಡ್ ಜಾಸ್ತಿ ಆದರೆ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಸೊ ಖಂಡಿತ ಅದನ್ನು ಫುಲ್ಫಿಲ್ ಮಾಡ್ತೀವಿ.
ಸರ್, ಇದು ಮತ್ತೆ
ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೊಸ ವರ್ಷ ಬಂತು. ಹೊಸ ವರ್ಷದ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ಏನಾದ್ರೂ shocking ಕಾದಿದ್ಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇರೋದು. ಯಾಕಂದ್ರೆ ಹೊಸ ವರ್ಷಕ್ಕೆ ಸಿಟಿ ಜನರಿಗೆ shocking ನ್ಯೂಸ್. ಮುಂದಿನ ವರ್ಷ ಮತ್ತಷ್ಟು ಈ ಕಾವೇರಿ ನೀರು ಕಾಸ್ಟ್ಲಿ ಆಗ್ತಾ ಇದೆ. ನೀರಿನ ದರ ಏರಿಕೆಗೆ ಜಲಮಂಡಳಿ ಮೆಗಾ ಪ್ಲಾನ್ ಮಾಡಿಕೊಂಡಿದೆ. ಜಲಮಂಡಳಿಯಿಂದ ಜನರಿಗೆ ದರ ಏರಿಕೆಯ ಬರೆ ಈಗ. ಏಪ್ರಿಲ್ನಲ್ಲಿ ಕಾವೇರಿ ನೀರಿನ ದರ ಶೇಕಡಾ ಮೂರರಷ್ಟು ಏರಿಕೆ ಆಗುತ್ತೆ. ನೀರಿನ ದರವನ್ನ ಹೆಚ್ಚಳ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಒಂದಷ್ಟು ಚಿಂತನೆಗಳು ನಡೀತಾ ಇದ್ವು. ಅದೇ ನಿಟ್ಟಿನಲ್ಲಿ ಈಗ ಮುಂದಿನ ವರ್ಷದಿಂದ ಕಾವೇರಿ ನೀರು ಕೂಡ ದುಬಾರಿ. ಒಂದು ಕಡೆಯಲ್ಲಿ ಬೇರೆ ಬೇರೆ ವಿಚಾರಗಳು ದುಬಾರಿ ಆಗ್ತಾ ಇದೆ ಕಾಸ್ಟ್ಲಿ ದುನಿಯಾದಲ್ಲಿ.
ಇಲ್ಲ, ವಾಟರ್ ಟ್ಯಾಂಕರ್ದು ನಾನು ಆಗಲೇ ಹೇಳಿದ ಪ್ರಕಾರ ಖಾಸಗಿ ಟ್ಯಾಂಕರ್ಗಿಂತ ನಾವು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಮತ್ತು ಗುಣಮಟ್ಟ ಕಾವೇರಿ ನೀರನ್ನು ಕೊಡ್ತಾ ಇದ್ದೀವಿ ಮತ್ತು ಡೋರ್ನಲ್ಲಿ ಡೆಲಿವರಿ ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ಡಿಲೇ ಆಗ್ತಾ ಇಲ್ಲ ಅಂತ ಒಳ್ಳೆ ಬೆಂಬಲ ಇದೆ. ಜನರು ಭಾಳ ಬೆಂಬಲ ಕೊಟ್ಟಿದ್ದಾರೆ. ಸೊ ಈ ಯೋಜನೆಯನ್ನು ಇನ್ನೂ ವ್ಯಾಪ್ ವ್ಯಾಪಕವಾಗಿ ಜಾರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸಮ್ಮರಲ್ಲಿ ಸರ್ ಡಿಮ್ಯಾಂಡ್ ಜಾಸ್ತಿ
ಸಮ್ಮರ್ನಲ್ಲಿ ನಾವು ಖಂಡಿತ ಮಾಡ್ತೀವಿ. ಹ್ಞೂ
ಅಲ್ಲ, ಹೇಗೆ ಸರ್ ಫುಲ್ಫಿಲ್ ಮಾಡೋಕ್ಕೆ? ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ.
ಡಿಮಾಂಡ್ ಜಾಸ್ತಿ ಆದರೆ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಸೊ ಖಂಡಿತ ಅದನ್ನು ಫುಲ್ಫಿಲ್ ಮಾಡ್ತೀವಿ.
ಸರ್, ಇದು ಮತ್ತೆ
ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೊಸ ವರ್ಷ ಬಂತು. ಹೊಸ ವರ್ಷದ ಸಂದರ್ಭದಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ಏನಾದ್ರೂ shocking ಕಾದಿದ್ಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇರೋದು. ಯಾಕಂದ್ರೆ ಹೊಸ ವರ್ಷಕ್ಕೆ ಸಿಟಿ ಜನರಿಗೆ shocking ನ್ಯೂಸ್. ಮುಂದಿನ ವರ್ಷ ಮತ್ತಷ್ಟು ಈ ಕಾವೇರಿ ನೀರು ಕಾಸ್ಟ್ಲಿ ಆಗ್ತಾ ಇದೆ. ನೀರಿನ ದರ ಏರಿಕೆಗೆ ಜಲಮಂಡಳಿ ಮೆಗಾ ಪ್ಲಾನ್ ಮಾಡಿಕೊಂಡಿದೆ. ಜಲಮಂಡಳಿಯಿಂದ ಜನರಿಗೆ ದರ ಏರಿಕೆಯ ಬರೆ ಈಗ. ಏಪ್ರಿಲ್ನಲ್ಲಿ ಕಾವೇರಿ ನೀರಿನ ದರ ಶೇಕಡಾ ಮೂರರಷ್ಟು ಏರಿಕೆ ಆಗುತ್ತೆ. ನೀರಿನ ದರವನ್ನ ಹೆಚ್ಚಳ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಒಂದಷ್ಟು ಚಿಂತನೆಗಳು ನಡೀತಾ ಇದ್ವು. ಅದೇ ನಿಟ್ಟಿನಲ್ಲಿ ಈಗ ಮುಂದಿನ ವರ್ಷದಿಂದ ಕಾವೇರಿ ನೀರು ಕೂಡ ದುಬಾರಿ. ಒಂದು ಕಡೆಯಲ್ಲಿ ಬೇರೆ ಬೇರೆ ವಿಚಾರಗಳು ದುಬಾರಿ ಆಗ್ತಾ ಇದೆ ಕಾಸ್ಟ್ಲಿ ದುನಿಯಾದಲ್ಲಿ.
ಇಲ್ಲ, ವಾಟರ್ ಟ್ಯಾಂಕರ್ದು ನಾನು ಆಗಲೇ ಹೇಳಿದ ಪ್ರಕಾರ ಖಾಸಗಿ ಟ್ಯಾಂಕರ್ಗಿಂತ ನಾವು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಮತ್ತು ಗುಣಮಟ್ಟ ಕಾವೇರಿ ನೀರನ್ನು ಕೊಡ್ತಾ ಇದ್ದೀವಿ ಮತ್ತು ಡೋರ್ನಲ್ಲಿ ಡೆಲಿವರಿ ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ಡಿಲೇ ಆಗ್ತಾ ಇಲ್ಲ ಅಂತ ಒಳ್ಳೆ ಬೆಂಬಲ ಇದೆ. ಜನರು ಭಾಳ ಬೆಂಬಲ ಕೊಟ್ಟಿದ್ದಾರೆ. ಸೊ ಈ ಯೋಜನೆಯನ್ನು ಇನ್ನೂ ವ್ಯಾಪ್ ವ್ಯಾಪಕವಾಗಿ ಜಾರಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸಮ್ಮರಲ್ಲಿ ಸರ್ ಡಿಮ್ಯಾಂಡ್ ಜಾಸ್ತಿ
ಸಮ್ಮರ್ನಲ್ಲಿ ನಾವು ಖಂಡಿತ ಮಾಡ್ತೀವಿ. ಹ್ಞೂ
ಅಲ್ಲ, ಹೇಗೆ ಸರ್ ಫುಲ್ಫಿಲ್ ಮಾಡೋಕ್ಕೆ? ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ.
ಡಿಮಾಂಡ್ ಜಾಸ್ತಿ ಆದರೆ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಸೊ ಖಂಡಿತ ಅದನ್ನು ಫುಲ್ಫಿಲ್ ಮಾಡ್ತೀವಿ.
ಸರ್, ಇದು ಮತ್ತೆ.